ಹಾಯ್ ಹಲೋ ಎಲ್ರಿಗೂ. ಹಾಯ್ ಹಲೋ, ಹಾಯ್ ಹಲೋ ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ನಾನು ಕೂಡ ಬಿಂದಾಸ್ ಆಗಿದ್ದೀನಿ ಗೈಸ್, ಬಿಂದಾಸ್ ಆಗಿದ್ದೀನಿ. ಸೊ ನೋ ಇಶ್ಯೂಸ್, ಏನೇ ಬರಲಿ ಏನೇ ಹೋಗಲಿ, stay strong, that's my motto. So ನಾನು ಚೆನ್ನಾಗಿದ್ದೀನಿ. ಈಗ ಜಸ್ಟ್ ಎದ್ದಿದ್ದೀನಿ, 7:30 ಇಲ್ಲ, ಬಟ್ ಈಗ ಇನ್ the sense ಈಗ ಅಲ್ಲ, ನಾನು 5 ಗಂಟೆಗೆ ಎದ್ದು ಗೀಸರ್ ಆನ್ ಮಾಡಿ ಮೊಬೈಲೆಲ್ಲ ಚಾರ್ಜಿಗೆ ಹಾಕಿ ಸೊ ಎಲ್ಲ ಮಾಡಿದ್ದೀನಿ. ಆದರೂ ಕೋಳಿ ನಿದ್ದೆ ಅಂತಾರಲ್ಲ ಹಾಗೆ, ಅದೆಲ್ಲ ಆದಮೇಲೆ ಮತ್ತೆ ಇನ್ನೊಂದು ರೌಂಡ್ ಮಲ್ಕೊಂಡು ಮತ್ತೆ ಈಗ ಎದ್ದಿದ್ದೀನಿ. ಯಾಕೆ ಗೊತ್ತಾ? ಫುಲ್ ಗುಡುಗು ಗಾಯ್ಸ್, ಗುಡುಗುಡು ಅಂತ ಇದೆ. ಈ ವರ್ಷದ ಲೈಕ್ ಈ ಸೀಸನ್ಗೆ ಮೊದಲನೇ ಮಳೆ ನಮ್ಮ ಅಂಕೋಲಾದಲ್ಲಿ. ಫುಲ್ ಗುಡುಗು. ಆ್ಯಕ್ಚುಲಿ ಏನು ಗೊತ್ತಾ ಗೈಸ್, ನಾ ಕಂತೆ ಪುರಾಣ ಹೇಳೋಕ್ಕೂ ಮುಂಚೆ ಬನ್ನಿ ಈ ಗುಡುಗು ಮತ್ತು ಮಳೆನ ತೋರಿಸ್ತೀನಿ. ಮೊದಲನೇ ಮಳೆ ಇಂಟು 2024. ಬನ್ನಿ ನೋಡ್ಕೊಬರೋಣ.
ಮಳೆ ಅಂದರೆ ನನಗೆ ತುಂಬಾ ಇಷ್ಟ ಗೈಸ್. ಯಾವಾಗ ಮಳೆ ಬಂದರೂ I feel very happy. ಯಾಕೆ ಏನು ಅಂತ ನಂಗೆ ನಿಜಕ್ಕೂ ಗೊತ್ತಿಲ್ಲ, ಬಟ್ ನನಗೆ ಮಳೆಯಲ್ಲಿ ಅಂದರೆ ತುಂಬ ಚಳಿ ಆಗುತ್ತೆ. ನನಗೆ ಚಳಿನ ತಡ್ಕೊಳ್ಳೋಕ್ಕೆ ಶಕ್ತಿ ಇಲ್ಲ ಆ್ಯಕ್ಚುಲಿ. ನನಗೆ ತುಂಬಾ ಚಳಿನ ಬೇರ್ ಮಾಡೋಕ್ಕಾಗಲ್ಲ. ಬಟ್ ಸೆಕೆ ಬೇಕಾದರೆ ನಾನು ಎಷ್ಟು ಬೇಕಾದ್ರೂ ತಡ್ಕೋತೀನಿ, ಚಳಿ ತಡ್ಕೊಳ್ಳೋಕ್ಕಾಗಲ್ಲ. ಸೊ ಹಾಗೆ ಚಳಿಗುಳ್ಳೆ ಬಂದುಬಿಡುತ್ತೆ. ಬಟ್ ಸ್ಟಿಲ್
ರೈನ್ ಕೋಟ್ ಹಾಕೊಳಕ್ ಸ್ಟಾರ್ಟ್ ಮಾಡಿದ್ದಾರೆ ಜನ.
ನನಗೆ ಮಳೆ ಅಂದರೆ ತುಂಬಾ ಇಷ್ಟ. ಮಳೆಯಿಂದ ಎಷ್ಟು ಅನುಕೂಲ ಅಲ್ವಾ ಗೈಸ್. ಎಷ್ಟೋ ಜನ ರೈತರು ಮಳೆಗೋಸ್ಕರ ಕಾಯ್ಕೊಂಡಿರ್ತಾರೆ. ಬಟ್ ಸಮ್ಟೈಮ್ಸ್ ಮಳೆ ಬಂದರೆ ಅಷ್ಟೇ ಕೋಪ ಸಹ ಬರುತ್ತೆ. ಯಾವ ಕಡೆನಾದ್ರು ಟ್ರಿಪ್ ಹೋಗುವಾಗ ಎಲ್ಲ ಮಳೆ ಬಂದರೆ ಓ ಏನಪ್ಪ ಪಿಚಿ ಪಿಚಿ ಅನಿಸುತ್ತೆ, ಹೌದು ತಾನೇ?
ಎಸ್ಪೆಷಲಿ ಮದುವೆ ಮನೇಲಿ ಮದುವೆ ಮಾಡೋರಿಗಂತೂ ಮಳೆ ಬಂದರೆ ಸಾಕು, ಶೇ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಬರಬಾರ್ದಿತ್ತಾ, ಇವತ್ತೊಂದಿನ ತಡೆದು ಬರಬಾರ್ದಿತ್ತಾ ಅಂತಾರೆ. ಯಾವಾಗಲೂ ಅಷ್ಟೇ, ಫಂಕ್ಷನ್ ಆಗೋ ಮನೆಗಳಲ್ಲಿ ಮಳೆ ಬಂದರೆ ಇಷ್ಟಪಡಲ್ಲ, because ತುಂಬಾ ಅನಾನುಕೂಲಗಳು ಆಗುತ್ತೆ ಅದಕ್ಕೋಸ್ಕರ. ಹಾಗಂತ ಅವ್ರಿಗೆಲ್ಲ ಮಳೆ ಅಂದರೆ ಇಷ್ಟ ಇಲ್ಲ ಅಂತ ಅಲ್ಲ, ಮಳೆ ಅಂದರೆ ತುಂಬಾ ಇಷ್ಟ ಇರುತ್ತೆ. ಬಟ್ ಆ ಮೊಮೆಂಟಲ್ಲಿ ಅವ್ರಿಗೆ ಮಳೆ ಬೇಡವಾಗಿರುತ್ತೆ ಅಷ್ಟೇ. ಸ್ಟಿಲ್ ನೋಡಿ, ಎಷ್ಟು ಬೇಕಾಗಿರೋ ಮಳೆಗೂ ಸಹ ಒಂದು ಟೈಮ್ ಅಂತ ಇದೆ. ಒಂದು ಟೈಮಲ್ಲಿ ಬಂದರೆ ತುಂಬ ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡ್ತಾರೆ, ಇನ್ನೊಂದು ಟೈಮಲ್ಲಿ ಬಂದರೆ ಅಷ್ಟೇ ಬೈಕೋತಾರೆ ಅಲ್ಲ. ಹಾಗೆ ಮನುಷ್ಯನ ಲೈಫ್ ಸಹ. ಏನಂತೀರಾ ಗೈಸ್? ಈ ಮಳೆ ಅಂತ ಅಲ್ಲ, ಸೂರ್ಯ ತಗೊಳ್ಳಿ, ಚಂದ್ರ ತಗೊಳ್ಳಿ, ಯಾವಾಗಲೂ ಅಷ್ಟೇ ಜನ ಮೆಂಟ್ಯಾಲಿಟಿಗೆ ಯಾವ ರೀತಿ ಬೇಕೋ ಆ ರೀತಿ ಅಕ್ಸೆಪ್ಟ್ ಮಾಡ್ತಾರೆ. ಬೇಕು ಅಂದಾಗ ಬೇಕು, ಬೇಡ ಅಂದಾಗ ಬೇಡ. ಸೊ ನೆಗೆಟಿವ್ ಪಾಸಿಟಿವ್ ಎಲ್ಲದು ಡಿಪೆಂಡ್ ಆಗಿರೋದು ಮನುಷ್ಯನ ಆ ಮೊಮೆಂಟಿನ ಮೆಂಟ್ಯಾಲಿಟಿ ಮೇಲೆ ಅಷ್ಟೇ. ಸೊ ಇದನ್ನು ನಾವು ಅರ್ಥ ಮಾಡಿಕೊಂಡ್ರೆ ಜೀವನ ತುಂಬಾ ಸುಲಭ ಆಗುತ್ತೆ ಗೈಸ್. ಏನಂತೀರಾ? ಹೌದು ತಾನೇ?
ಬನ್ನಿ ಗೈಸ್, ಇವಾಗ ಒಳಗಡೆ ಹೋಗೋಣ. ಸಾಕು ಆಟ ಆಡಿದ್ದು ಅಲ್ಲ, ಆಟ ಆಡ್ತಾ ಇದ್ರೆ ಆಟ ಆಡ್ತಾನೇ ಇರಬೇಕು. ಬಟ್ ನೆನಿಬೇಕು ಅನ್ನಿಸ್ತಾ ಇದೆ, ಆದರೆ ನೆನೆಯೋಕ್ಕಾಗಲ್ಲ. ಅದರಲ್ಲೂ ನನ್ನ ಫೋನ್ ಇಟ್ಕೊಂಡಂತೂ ನೆನೆಯೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ?
ಫುಲ್ ಮಳೆ ಗಾಯ್ಸ್, ಚೆನ್ನಾಗಿದೆ ಅಲ್ಲ? ಹೊರಗಡೆ ಫುಲ್ ಸ್ಲಿಪ್ಪರಿ ಸ್ಲಿಪ್ಪರಿ ಇದೆ, ಆಲ್ರೆಡಿ ಎಲ್ಲ ಒಳಗಡೆ ನೀರ್ ಬಂದಿದೆ, ಹಾಗಾಗಿ ನಿಧಾನಕ್ಕೆ ನಡಿಬೇಕು. ಮಳೆ ಚಂದ ಅಲ್ಲ, ತಂಪುಗಿದೆ, ಶೆಕೆ ಅನ್ನೋದೇ ಇಲ್ಲ ಗಾಯ್ಸ್. ಬ್ಯಾಕ್ ಸೈಡ್ ಹೋದ್ರೆ ಈಗ ಮಣ್ಣಿನ ವಾಸನೆ ಘಮ ಘಮ ಅಂತ ಇರತ್ತೆ. ಮೊದಲನೇ ಮಳೆ ಅಲ್ಲ, ಸೊ ಒಂಥರ ಚಂದ ಫ್ರಾಗ್ನೆನ್ಸ್. ಬನ್ನಿ ಅದನ್ನು ಸಹ ಎಕ್ಸ್ಪೀರಿಯನ್ಸ್ ಮಾಡ್ಬಿಡೋಣ. ಬಟ್ ಈಗ ಮಳೆ ಬರ್ತಾ ಇದೆ. ಸೊ ಇವತ್ತಿನ ದಿನ my day ಈ ರೀತಿ ಸ್ಟಾರ್ಟ್ ಆಗ್ತಾ ಇದೆ. ಸೊ ಒಂಥರ ಚೆನ್ನಾಗಿದೆ ಫೀಲು. ಆ್ಯಕ್ಚುಲಿ ನನಗೆ ಮಳೇಲಿ ಹೋಗಿ ನೆನೆಯೋಕೆ ಇಷ್ಟ, ಬಟ್ ಶೀತ ಆಗ್ಬಿಡುತ್ತೆ ಅನ್ಸುತ್ತೆ. ನಿನ್ನೆ ಏನಾಯ್ತು ಗೊತ್ತಾ ಗಾಯ್ಸ್? ನಿನ್ನೆ ಆ್ಯಕ್ಚುಲಿ ನಾನು ಏನೂ ವ್ಲಾಗ್ ಕ್ಯಾಪ್ಚರ್ ಮಾಡಿಲ್ಲ. ಸೊ ಬಟ್ ಏನಾಯ್ತು ಅಂತ ಹೇಳ್ತೀನಿ. ಎಷ್ಟು ಸರ್ಕಸ್ ಮಾಡಿದ್ರು ನಮ್ಮನೆ ಸರೌಂಡಿಂಗಲ್ಲಿ ವ್ಲಾಗ್ ಬಂದು ಅಪ್ಲೋಡ್ ಆಗ್ತಾ ಇಲ್ಲ ಯೂಟ್ಯೂಬಿಗೆ. ಸೊ ಅದು ನನಗೆ ತುಂಬಾನೇ ಬೇಜಾರಾಗ್ತಾ ಇತ್ತು. ನಾನು ಎಷ್ಟು ಸೋಂಬೇರಿ ಅಂದರೆ, ಏನಕ್ಕೆ ಆಗಲಿ ಒಂದು ಮೋಟೋ ಅನ್ನೋದಿರಬೇಕು, ಏಮ್ ಅನ್ನೋದಿರಬೇಕು ಅಂದರೆ ಇದೆ ಅನ್ಸತ್ತೆ.
ವಾಕಿಂಗ್ ಹೋಗಬೇಕು ಅಂತ ಅನ್ಸಿದ್ರು ಸಹ ನಾನು ವಾಕಿಂಗ್ ಹೋಗ್ತಾ ಇರಲಿಲ್ಲ. ಬಟ್ ಇಲ್ಲಿ ನೆಟ್ವರ್ಕ್ ಸಿಗಲಿಲ್ಲ. 2 ಡೇಸ್ ಕೈ ಕೊಡ್ತು. ಎಕ್ಸ್ಟ್ರಾ GBs add ಮಾಡಿದ್ರು ಸಹ ಅದು ಒನ್ ಡೇ ಫುಲ್, ಜಸ್ಟ್ ಒಂದು ವ್ಲಾಗ್ನ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ one day full day and night ತಗೋತಾ ಇದೆ. ಯಾವಾಗಲೂ ಸುತ್ತಾನೇ ಇರುತ್ತೆ. So I felt very bad and disgusting. So ನಾ ಏನು ಮಾಡಿದೆ ಹೇಳಿ? ನಿನ್ನೆ ವಾಕಿಂಗ್ ಹೋಗಿದ್ದೆ. ಆಲ್ಮೋಸ್ಟ್ ನಾನು ವಾಕ್ ಸ್ಟಾರ್ಟ್ ಮಾಡಿದಾಗ 4, 4:30 ಅನ್ಸತ್ತೆ. ಬಟ್ ನಾ ಮನೆಗೆ ಬಂದಾಗ ಎಷ್ಟು ಗಂಟೆ ಹೇಳಿ? 7 ಓ ಕ್ಲಾಕ್ ಗೈಸ್. ಎಷ್ಟು ದೂರ ವಾಕಿಂಗ್ ಮಾಡಿದೆ ಗೊತ್ತಾ? Around 10 to 12 kilometers walk ಮಾಡಿದ್ದೀನಿ. ನೆಟ್ವರ್ಕ್ ಸಿಕ್ಕಿ ನಂದು ವಿಡಿಯೋ ಡೌನ್ಲೋಡ್ ಆಗೋ ತನಕ ಬಿಡಲಿಲ್ಲ ನಾನು. Walk, walk, walk until download ಅಂತ ಅಂದ್ಕೊಂಡು ಎಲ್ಲದು ಡೌನ್ಲೋಡ್ ಮಾಡಿನೇ ನಾನು ವಾಕಿಂದ ವಾಪಸ್ ಬಂದಿದ್ದು. ಅರೌಂಡ್ 12 ಕಿಲೋಮೀಟರ್ಸ್ ನಾನು ವಾಕ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾನು ಅದನ್ನು ಕ್ಯಾಪ್ಚರ್ ಮಾಡ್ಬೋದಿತ್ತು, ಆದರೆ ನನ್ನ ವಾಚ್ ಕೈ ಕೊಟ್ಬಿಟ್ಟಿದೆ. ಯಾಕೆ ಅಂದರೆ ಎರಡು ಕೇಬಲ್ ಸಹ ನಾನು ನಮ್ಮಮ್ಮ ಮನೇಲೇ ಬಿಟ್ಟು ಬಂದಿದ್ದೀನಿ. ಒಂದು ನೋಯಿಂಗ್ಲಿ ನನ್ನ ಮಗಂಗೆ ಇರಲಿ ಒಂದು ಕೇಬಲ್ ಅಂತ ಬಿಟ್ಟು ಬಂದೆ. ಇನ್ನೊಂದು ಅನ್ನೋಯಿಂಗ್ಲಿ ಅಲ್ಲೇ ಎಲ್ಲೋ ಮಿಸ್ ಆಗಿಬಿಟ್ಟಿದೆ. ಸೊ ಬ್ಯಾಡ್ ಅಲ್ಲ? ನೋಡಿ, ನಾನು ಬೇರೆಯವ್ರ ಬಗ್ಗೆ, ನನ್ನ ಮಗ ಬೇರೆಯವರಲ್ಲ, ಬಟ್ ಸ್ಟಿಲ್ ಇನ್ ಜನರಲ್ ತಿಳ್ಕೊಬೇಕು, ಇನ್ ಜನರಲ್ ಹೇಳಬೇಕು ಅಂದರೆ ಬೇರೆಯವ್ರ ಬಗ್ಗೆ ಯೋಚನೆ ಮಾಡಿ ಅವ್ರು ಚೆನ್ನಾಗಿರ್ಲಿ ಅಂತ ಮಾಡಿದ್ದು ನನಗೆ ಕೈ ಕೊಡುತ್ತೆ. ಸೊ ಈಗ ನನ್ನ ಹತ್ರನೇ ಕೇಬಲ್ ಇಲ್ಲ. ಸೊ ಆ ವಾಚ್ ಈಗ ಇದ್ರೂ ಇಲ್ದಂಗೆ ಡೆಡ್ ಆಗಿ ಕೂತಿದೆ. ಸೊ ಇಷ್ಟ ಆಯ್ತು. ಹೋ, ನಿನ್ನೆ ವಾಕಿಂಗ್ ಏನು ಮಾಡಿದೆ ಗೊತ್ತಾ? ನಾನು ರೆಗ್ಯುಲರ್ ಆಗಿ ಹೋಗೋ ಸೈಡ್ ಹೋಗ್ಲಿಲ್ಲ, because ನನಗೆ ಬೇಕಾಗಿರೋದು ವಾಕಿಂಗುನು ಪ್ಲಸ್ ನೆಟ್ವರ್ಕ್. ಸೊ ನಾ ಏನು ಮಾಡಿದೆ, ಸೌಂಡ್ ಬರ್ತಾ ಇದೆ ಅಲ್ಲ? ಸೊ ನಾನೇನು ಮಾಡಿದೆ ಅಂದರೆ, ಈ ಕಡೆ ಕಾಡು ಸೈಡ್ ಹೋಗ್ಲಿಲ್ಲ ವಾಕಿಂಗಿಗೆ, ನಾಡು ಸೈಡ್ ಹೋದೆ. ಟುವರ್ಡ್ಸ್ ಅಂಕೋಲಾ ವಾಕಿಂಗ್ ಹೋದೆ. ಅದು ಫ್ಲ್ಯಾಟ್ ಅಲ್ಲ, I mean ತುಂಬ ಅಪ್ಪು ಡೌನು ಎಲ್ಲ ಇಲ್ಲ. ಅದೇ ನಾನು ಈ ಕಡೆ ಕಾಡ್ ಸೈಡ್ ಹೋಗ್ತೀನಲ್ಲ, ಆ ಕಡೆ ತುಂಬ ಅಪ್ಸು ಡೌನು ಎಲ್ಲ ಇದೆ, ಕರ್ವ್ಸ್ ಎಲ್ಲ. ಬಟ್ ಈ ಕಡೆ ಅಂಕೋಲಾ ಸೈಡಿಗೆ ಅಷ್ಟೊಂದಿಲ್ಲ. ಫುಲ್ ಫ್ಲ್ಯಾಟ್ ರೋಡ್, ಒಂದೇ ಸಮ ಇದೆ. ಎಲ್ಲೋ ಒಂದು ಕಡೆ ಡೌನ್ ಇದೆ ಅಷ್ಟೇ, ಅಥವಾ ಅಪ್ ಇದೆ ಅಷ್ಟೇ ಅನ್ನೋದು ಬಿಟ್ಟರೆ ಫ್ಲ್ಯಾಟ್ ರೋಡು. ಸೊ ನನಗೇನು ಅಷ್ಟು ಕಷ್ಟ ಆಗಲಿಲ್ಲ. ನನ್ನ ತಲೆಯಲ್ಲಿ ಡೌನ್ಲೋಡ್ ಮಾಡೋದು ಇದ್ದಿದ್ಕೋ ಏನೋ, ಅಂಕೋಲ ಎಷ್ಟು ಬೇಗ ರೀಚ್ ಆದೆ ಅನ್ನೋದೇ ಗೊತ್ತಿಲ್ಲ ಗೈಸ್. ಅಂಕೋಲ ನಮ್ಮ ಮನೆಯಿಂದ ಆಲ್ಮೋಸ್ಟ್ 4 ಟು 5 ಕಿಲೋಮೀಟರ್ಸ್ ಇದೆ. ಸೊ ಅಂಕೋಲಾ ಹೋಗಿ ಅಲ್ಲಿ ನೆಟ್ವರ್ಕಿಗೆಲ್ಲ ಗರಗರ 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 ಸುತ್ತಾಡಿ ಆಮೇಲೆ ವಾಪಸ್ I am back.
ಸೊ ಅರೌಂಡ್ 12 ಕಿಲೋಮೀಟರ್ಸ್ ವಾಕ್ ಮಾಡಿದ್ದೀನಿ ಅನ್ಸತ್ತೆ. ಮನೆಗೆ ಬರೋ ಅಷ್ಟೊತ್ತಿಗೆ ಫುಲ್ ಸ್ವೆಟ್ಟಿಂಗ್ ಆಯಿತಾ. ಬರ್ತಾ ಏನು ಮಾಡಿದೆ ಹೇಳಿ? ನಂದು ವಾಕಿಂಗ್ ಹೋದರೆ ಇದು ಇದ್ದಿದ್ದೆ. ಒಂದು ಐಸ್ ಕ್ರೀಮ್ ತಿಂದೆ ಡ್ಯುಯೆಟ್ಟು, ನಾ ಯಾವುದೂ ಕ್ಯಾಪ್ಚರೇ ಮಾಡಲಿಲ್ಲ. ರಸ್ಬೆರಿ ಡ್ಯುಯೆಟ್ ತಿಂದೆ. ಆಮೇಲೆ ಒಂದು ಜೀರಾ ಕುಡ್ದೆ, 10 rupee bottle. So ಕುಡ್ಕೊಂಡು ಎನರ್ಜಿ ತಗೊಂಡು ವಾಪಸ್ I'm back to home. ಹಾಲಿರಲಿಲ್ಲ, ಬರ್ತಾ ಹಾಗೆ ನಂದಿನಿ ಹಾಲು ತಗೊಂಡು ಬಂದೆ. ಸೊ ಬಂದ್ಬಿಟ್ಟು ಹಾಲು ಕಾಯಿಸಿ ನಾನು ಮತ್ತೆ ಒಂದು ಲೋಟ ಬಿಸಿ ಬಿಸಿ ಸ್ಟ್ರಾಂಗ್ ಕಾಫಿ ಮಾಡಿ ಕುಡಿದ್ಬಿಟ್ಟು ದಬಾಕೊಂಬಿಟ್ಟೆ. So full diet guys, healthy diet. Actually ಹೇಳ್ತಾರೆ ಸಂಜೆ ಒಂದು 6 ಗಂಟೆ ಅಥವಾ 7 ಗಂಟೆ ಆದಮೇಲೆ ಊಟ ಮಾಡಬಾರ್ದು, ಬಿಫೋರ್ ದಟ್ಟೆ ಊಟ ಮಾಡಬೇಕು ಅಂತ. ಸೊ ಆ ರೀತಿ ಮಾಡಿದ್ರೆ ಏನಾಗತ್ತೆ, ಒಳ್ಳೆ ರೀತಿ ವರ್ಕೌಟ್ ಆಗತ್ತೆ. I mean ನೀವು ವೆಯ್ಟ್ ಲಾಸ್ ಮಾಡಬೇಕು ಅಂತಿದ್ರೆ ಸೊ ಅದೊಂದು ಪಾಯಿಂಟ್ ಹೆಲ್ಪ್ ಆಗತ್ತೆ. ನಾನು ಆ್ಯಕ್ಚುಲಿ ಇತ್ತೀಚೆಗೆ ತುಂಬ ಸಣ್ಣ ಕಾಣ್ತಾ ಇದ್ದೀನಿ ಅಲ್ಲ. ನಮ್ಮನೆ ವೇಯಿಂಗ್ ಮಿಷಿನ್ದು ಬ್ಯಾಟ್ರಿ ಡೌನ್ ಆಗಿಬಿಟ್ಟಿದೆ. ಸೊ ಅದನ್ನು ತೊಗೊಂಬರ್ಬೇಕು, ನಾನು ನನ್ನ ವೆಯ್ಟ್ನ ಚೆಕ್ ಮಾಡ್ಕೋಬೇಕು. ಇವತ್ತು ಆ ಕೆಲಸ ಮಾಡೋಣ. ಇವತ್ತು ಸ್ವಲ್ಪ ಅಂಕೋಲ ಟೌನ್ಗೆ ಹೋಗಬೇಕು, ಸ್ವಲ್ಪ ಸಾಮಾನು ತರೋದಿದೆ, ಎಲ್ಲ ಖಾಲಿ ಆಗಿಬಿಟ್ಟಿದೆ, ಬೇಸಿಕ್ ಥಿಂಗ್ಸ್ ಎಲ್ಲ, ಸೋಪು ಪೌಡ್ರು ಅದು ಇದು ಅಂದ್ಕೊಂಡು ಅದೆಲ್ಲ ತೊಗೊಬರ್ಬೇಕು. ಇವತ್ತು ಸಂತೆ ಅನ್ಸುತ್ತೆ ಗೈಸ್, ಸಂತೆ ಮಾಡೋಣ ಇವತ್ತು. ಏನೂ ಇಲ್ಲ, ಜಾಸ್ತಿ ಏನು ತಗೊಳ್ಳಲ್ಲ, ಫ್ಯೂ ಥಿಂಗ್ಸ್ ಅಷ್ಟೇ. ನೋಡೋಣ ಏನು ಬೇಕು ಏನು ತೊಗೋತೀನಿ ಅಂತ. ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಟೊಮೊಟೊ ಇದೆ, ಅದೇ ಆಗತ್ತೆ, ಟೊಮೊಟೊ ಬೇಡ. ಈರುಳ್ಳಿ ಇದೆ, ಬೆಳ್ಳುಳ್ಳಿ ಇದೆ, ಮತ್ತೇನು ತೊಗೋಬೇಕು? ಏನೋ ಒಂದು ತಗೊಂಡ್ರೆ ಆಯಿತು. ಸೊ ನಿಮ್ಗೆ ಹೇಳೋದೇ ಮರ್ತ್ಬಿಟ್ಟೆ, ನಾನು ಬೆಳಗ್ಗೆ ಎದ್ದು ಎಷ್ಟು ಒಳ್ಳೆ ಕೆಲಸ ಮಾಡಿದ್ದೀನಿ ಗೊತ್ತಾ? ಎಲ್ಲದ್ರದ್ದು ಟಿವಿದು, ಫ್ರಿಜ್ಜಿಂದು, ಎಲ್ಲದ್ರದ್ದು ಮೇನ್ ಪ್ಲಗ್ಸ್ನ ರಿಮೂವ್ ಮಾಡಿದ್ದೀನಿ. ಯಾಕೆ ಅಂದರೆ ಇಲ್ಲಿ ನಮ್ಮ ಉತ್ತರ ಕನ್ನಡ ಅಥವಾ ನಮ್ಮ ಅಂಕೋಲಾದಲ್ಲಿ ಫಸ್ಟ್ ಟೈಮ್ ಮಳೆ ಬರುತ್ತೆ ನೋಡಿ, ಆವಾಗ ಗುಡುಗು ಬರುತ್ತೆ ನೋಡಿ, ಗುಡುಗು ಮಿಂಚು. ಆ ಗುಡುಗು ಮಿಂಚು ಒಳ್ಳೆ ಡಿಶುಮ್ ಡಿಶುಮ್ ಅನ್ನೋ ಥರ ಇರುತ್ತೆ, ಫುಲ್ ದೊಡ್ಡ ಸೌಂಡು. ಮೈ ಗಾಡ್, ನೀವು ಕೇಳಿಸ್ಕೊಳ್ಳೋಕೆ ನಿಮಗೆಲ್ಲ ಅದೆಲ್ಲ ಸಿಟಿ ಪೀಪಲಿಗೆ ಗೊತ್ತೇ ಇರಲ್ಲ, ಇಲ್ಲಿ ಎಷ್ಟು ಚಂದ ಕೇಳುತ್ತೆ ಗೊತ್ತಾ? ಸೊ ಆ ಮೋಡಗಳ ಗುದ್ದಾಟಕ್ಕೆ ಇಲ್ಲಿ ಮನೇಲಿ ಎಲ್ಲ ಶಾರ್ಟ್ ಸರ್ಕ್ಯೂಟ್ ಆಗಿಬಿಡತ್ತೆ. ಮೇಯ್ನಾಗಿ ಫ್ಯಾನ್, ಸೀಲಿಂಗ್ ಫ್ಯಾನ್ಸ್ ಏನಿದೆಯಲ್ಲ ಅದು ಒಂದು ಸೀಸನ್ಗೆ ಒಂದು ಸಲ ಡಮಾರ್ ಹಾಗೇ ಆಗಬೇಕು. ಇಷ್ಟು ದಿನ ನಾನು ನೋಡಿರೋದ್ರಲ್ಲಿ ಈ ಸೀಸನ್ ಏನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಈ ರೀತಿ ಆಗತ್ತೆ. ಒಂದು ಫ್ಯಾನ್ ಅಂತೂ, ಒಂದು ಎರಡು ಫ್ಯಾನ್ ಅಂತೂ ರೀಪ್ಲೇಸ್ ಮಾಡಲೇಬೇಕು ಪ್ರತಿ ರೈನಿ ಸೀಸನಿಗೆ. ಸೊ ಇಷ್ಟ ಆಗುತ್ತೆ. ಆ್ಯಂಡ್ ಅದೊಂದು ಮಾಡಿದೆ. ಆಮೇಲೆ ನಿನ್ನೆ ಮೆಹಂದಿ ಅಪ್ಲೈ ಮಾಡಿದ್ದೆ. ಸೊ ಇವತ್ತು ಆಯಿಲ್ ಅಪ್ಲೈ ಮಾಡಿದ್ದೀನಿ. ಇದೊಂದು ಟಿಪ್ ನೆನ್ಪಿಟ್ಕೊಳ್ಳಿ. ನೀವು ಅಕಸ್ಮಾತ್ ಮೆಹಂದಿ ಹಾಕೋ ಪ್ಲ್ಯಾನ್ ಇದ್ದರೆ, ನೀವು ರೆಗ್ಯುಲರಾಗಿ ಹೆಡ್ ಬಾತ್ ಮಾಡಲ್ಲ ಅನ್ನೋರಾಗಿದ್ದರೆ ಈ ರೀತಿ ಫಾಲೋ ಮಾಡಿ. ಸೊ ನೀವು ಮೆಹಂದಿ ಹಾಕೊಳ್ಳೋ ಹಿಂದಿನ ದಿನ ತಲೆಗೆ ಶಾಂಪೂ ಮಾಡ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ಡೇ ಮೆಹಂದಿ ಅಪ್ಲೈ ಮಾಡಿ. ಅವತ್ತಿನ ದಿನ ಶಾಂಪೂ ಮಾಡಬೇಡಿ, ಏನನ್ನೂ ಸಹ ತಲೆಗೆ ಯೂಸ್ ಮಾಡಬೇಡಿ. ಜಸ್ಟ್ ಪ್ಲೇನ್ ವಾಟರಲ್ಲಿ ಕೂದಲನ್ನ ವಾಶ್ ಮಾಡ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ಡೇ ಬಂದು ಆಯಿಲ್ ಅಪ್ಲೈ ಮಾಡಿ, ತುಂಬ ಚೆನ್ನಾಗಿ ಫುಲ್ಲೆಲ್ಲ ಆಯಿಲ್ ಅಪ್ಲೈ ಮಾಡಿ. ಆಮೇಲೆ ನೀವು ಶಾಂಪೂ ಆದರೂ ಹಾಕ್ಕೊಳ್ಳಿ, ಅಥವಾ ನೀವು ರೆಗ್ಯುಲರಾಗಿ ಏನು ಯೂಸ್ ಮಾಡ್ತೀರಲ್ಲ ಅದನ್ನು ಹಾಕ್ಕೊಳ್ಳಿ. ಸೊ ಈ ರೀತಿ ಮಾಡಿದ್ರೆ ಮೆಹಂದಿದು ಏನು ಅಂಶ ಬಂದಿರುತ್ತೆ ಅಲ್ಲ ನಮ್ಮ ಕೂದಲಿಗೆ ಮತ್ತು ತಲೆಗೆ, ಸೊ ಅದು ಸ್ವಲ್ಪ ದಿನ ಇರುತ್ತೆ ಚೆಂದಾಗಿ ಆ್ಯಂಡ್ ನರಿಶ್ ಆಗುತ್ತೆ ಚೆನ್ನಾಗಿ. ಸೊ ಈ ಟಿಪ್ ನಿಮ್ಗೆ ಉಪಯೋಗ ಆಯಿತು ಅಂತ ಅನ್ಕೋತೀನಿ. ಸೊ ಎಷ್ಟೊಳ್ಳೆ ವಿಷಯ ಹೇಳ್ಕೊಟ್ಟೆ ಅಲ್ಲ, ಅದಕ್ಕಾದರೂ ನೀವು ಲೈಕು ಸಬ್ಸ್ಕ್ರೈಬು ಮಾಡ್ಕೋಬೇಕು. ಸೊ ಮತ್ತ್ಯಾಕೆ ತಡ ಮಾಡ್ತೀರಾ, ಈಗಲೇ ಲೈಕ್ ಮಾಡಿ. ಲೈಕ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮುಂದೊಂದು ದಿನ ಲೈಕ್ ಮಾಡ್ತೀರಾ ಅಂತ ಹೇಳ್ತಾ ಈಗ ಕೆಳಗಡೆಗೆ ಹೋಗೋಣ, ಕಾಫಿ ಕುಡಿಯೋಣ. ಬನ್ನಿ ಗೈಸ್. ಫುಲ್ ಜೋರಾಗಿದೆ ಗೈಸ್ ಮಳೆ, ಎಷ್ಟೊಂದು ಬರ್ತಾ ಇದೆ ನೋಡಿ.
ಫುಲ್ ಗಾಳಿ ಇದೆ ಗೈಸ್, ಮರ ಎಲ್ಲ ಹೇಗೆ ಜೋರಾಗಿ ಅಲ್ಲಾಡ್ತಾ ಇದೆ ಅಂತ ತೋರಿಸ್ತೀನಿ ಬನ್ನಿ.
ನೋಡಿ ಗೈಸ್, ಎಲ್ಲ ಬ್ಲಾಕ್ ಆಗ್ಬಿಟ್ಟಿದೆ, ಎಷ್ಟೊಂದು ನೀರ್ ಬಂದಿದೆ. ಏನದು ಕೋಳಿಗಳ ಚಿಲಿಪಿಲಿ ಸೌಂಡ್ಸ್ ಕೇಳಿಸ್ಕೊಳ್ಳಿ.
As usual kitchen cleaning. ಬೆಳಗ್ಗೆ ಬಂದ ತಕ್ಷಣ ನನಗೆ ಶೆಲ್ಫ್ನ ಕ್ಲೀನ್ ಮಾಡಿಕೊಂಡು ಅಭ್ಯಾಸ.
ಮತ್ತೆ ಮಳೆ ಜೋರಾಯಿತು. ಹೊರಗಡೆ ಹೋಗಬೇಕು ಅಂತ ಆಸೆ, ಆದರೆ ಕೈಯಲ್ಲಿ ಮೊಬೈಲ್ ಇದೆ, 2 ಲಕ್ಷ ಗೈಸ್, ಅದಕ್ಕೇ ಯೋಚನೆ ಮಾಡ್ತಾ ನಿಂತಿದ್ದೀನಿ. ಬನ್ನಿ ಇವಾಗ ಕಡಲೆಕಾಯಿ ಬೇಯಿಸೋಣ. ಆ್ಯಕ್ಚುಲಿ ಕಡಲೆಕಾಯಿ ನೋಡ್ತಾ ಇದ್ರೆ ನನ್ನ ಮಗನೇ ನೆನಪಾಗ್ತಾ ಇದ್ದಾನೆ ನನಗೆ. ಸೊ ಇದು ವಿಸಲ್ ಹೊಡಿಬೇಕು. ಜೊತೆಗೆ ಬನ್ನಿ ತಿಂಡಿಗೆ ಇಡೋಣ. ನೋಡಿ ತವಾ ಇಟ್ಟಿದ್ದೀನಿ. ಸೊ ಈಗ ದೋಸೆನ ಮಾಡಬೇಕು.
ನೋಡಿ ಗಾಯ್ಸ್, ಇಲ್ಲಿದ್ದಿದ್ದ ಚಪ್ಪಲ್ ಅಲ್ಲಿಗೆ ಹೋಗ್ಬಿಟ್ಟಿದೆ. ಎಷ್ಟೊಂದು ಮಳೆ ಬಂದ್ಬಿಟ್ಟಿದೆ, ಫುಲ್ ಜೋರ್ ಮಳೆ ಗಾಯ್ಸ್.
ಯಾರಿಗೆಲ್ಲ ಮಳೆ ಇಷ್ಟ ಇದೆ ಕಮೆಂಟ್ ಮಾಡಿ, ಆ್ಯಂಡ್ ಯಾರಿಗೆ ನೆನೆಯೋಕ್ಕೆಲ್ಲ ತುಂಬ ಇಷ್ಟ ಅಂತಲೂ ನನಗೆ ಹೇಳಿ.
ಮಳೆ ಬಂತಲ್ಲ ಅಂತ ಒಂಥರ ಖುಷಿ ಆದರೆ, ಮಳೇಲಿ ಆಟ ಆಡ್ತಾ ಆಡ್ತಾ ಮಳೆ ನೋಡ್ತಾ ನೋಡ್ತಾ ನನ್ನ ನೋವೆಲ್ಲ ಮರ್ತೋಗಿ as if I am very happy ಅನ್ನೋ ಥರ ಫೀಲ್ ಆಗ್ತಾ ಇತ್ತು.
ಎಷ್ಟೊತ್ತಾದರೂ ವಿಷಲೇ ಬರ್ತಾ ಇಲ್ಲ, ಅದಕ್ಕೆ ನಾನೇ ವಿಷಲ್ ಹೊಡಿಸ್ಬಿಟ್ಟೆ. ಎಷ್ಟೊತ್ತಂತ ಕಾಯ್ತಾರೆ ಗೈಸ್ ಅಲ್ವಾ? ಜೋರು ಮಳೆ ಗಾಯ್ಸ್. ಹಂಚಿನ ಮೇಲೆ ಆ್ಯಕ್ಚುಲಿ ಶೀಟೆಲ್ಲ ಹಾಕಿದ್ದೀವಿ, ಆದರೂ ಸಹ ಅಲ್ಲಿ ಮಾವಿನ ಮರ ಇದೆ, ಮಾವಿನಕಾಯಿ ಬಿದ್ದೆಲ್ಲ ಸ್ವಲ್ಪ ಅರ್ಧೋಗಿರುತ್ತೆ ಅಲ್ಲ, ಹಂಗಾಗಿ ಮಳೆ ನೀರು ಬಂದಿದೆ. ನೋಡ್ತಾ ಇದ್ದೀರಿ ಅಲ್ಲ. ಒಂದು ಕಡೆ ಮಳೆ ಬಂತು ಅಂತ ಖುಷಿ ಆದರೆ, ಇನ್ನೊಂದು ಕಡೆ ಇದು ಬಂದು ಅಡಿಷನಲ್ ಕೆಲಸ ಕೊಡ್ತಪ್ಪ ಅಂತ ದುಃಖ ಆಗ್ತಾ ಇದೆ ಗೈಸ್. ನಿಮ್ಗೇನು ಅನಿಸುತ್ತೆ? ನೀವು ಮಳೆನ ಬ್ಲೇಮ್ ಮಾಡ್ತೀರಾ ಯಾವುದಾದ್ರೂ ಕಾರಣಕ್ಕೆ ಬರಲೇಬಾರ್ದು ಅಂತ ಏನಾದರೂ ಹೇಳ್ತೀರಾ? ಹಾಗೇನಾದ್ರು ಇದ್ದರೆ ಕಮೆಂಟ್ ಮಾಡಿ ಆಯಿತಾ. ಬನ್ನಿ ಈಗ ದೋಸೆ ಮಾಡ್ಕೊಂಡು ತಿನ್ನೋಣ.
ಇದು ಮೆಂತ್ಯ ದೋಸೆ. ಸೊ ಚಿಕ್ಕದಾಗಿ ಅಂದರೆ ತವಾ ಮೇಲೆ ಬಿಟ್ಟರೆ ಒಂಥರ ಬನ್ ಥರ ಪ್ಲಫಿ ಪ್ಲಫಿ ಇರುತ್ತೆ. ಸೊ ದೊಡ್ಡದಾಗೂ ತೆಳುಗೂ ಹುಯ್ಕೋಬೋದು. ನಾನು ಚಿಕ್ಕದಾಗಿ ಬನ್ ಥರ ಮಾಡ್ಕೊತಾ ಇದ್ದೀನಿ. ಸೊ ನನಗೆ ಈ ರೀತಿ ತಿನ್ನೋದು ತುಂಬ ಇಷ್ಟ ಮತ್ತು ತುಂಬ ಚೆನ್ನಾಗೂ ಸಹ ಇರುತ್ತೆ. ಸೊ ನಾವೇ ಹೆಂಗಸರು ಅಲ್ಲ, ಅದಕ್ಕೇನೆ ಏನದು ಪಲ್ಯ ಚಟ್ನಿ ಏನು ಮಾಡಿಲ್ಲ, ಬೆಲ್ಲದ ಜೊತೆ ನೆಂಚ್ಕೊಂಡು ತಿನ್ನೋಣ ಅಂತ. ನಮ್ಮ ಉತ್ತರ ಕನ್ನಡದಲ್ಲಿ ಈ ಬೆಲ್ಲ ಸರ್ವೇ ಸಾಮಾನ್ಯ. ಆಲ್ಮೋಸ್ಟ್ ಎಲ್ಲರ ಮನೇಲೂ ಬೆಲ್ಲ ಇರುತ್ತೆ. ಆಲ್ಮೋಸ್ಟ್ ಪ್ರತಿಯೊಬ್ಬರು ಮನೇಲೂ ದಿನಾ ತಿಂಡಿ ಏನಪ್ಪ ಮಾಡ್ತಾರೆ ಅಂದರೆ ದೋಸೆನೇ. ದೋಸೆಲೇ ವೆರೈಟೀಸ್ ಮಾಡ್ತಾರೆ, ಕಾಯಿ ದೋಸೆ, ಮೆಂತ್ಯ ದೋಸೆ, ಹೀಗೆ ಉದ್ದನ್ ದೋಸೆ ಅಂತ. ಬಟ್ ಆಲ್ಮೋಸ್ಟ್ ದೋಸೆನೇ ಇರುತ್ತೆ. ದೋಸೆ ಜೊತೆಗೆ ಡೆಫಿನೆಟ್ ಆಗಿ ಈ ಜೋನಿ ಬೆಲ್ಲನೇ ಇರುತ್ತೆ. ಯಾಕೆ ಅಂದರೆ ಈ ಕಡೆ ಜನಕ್ಕೆ ಇದೇ ಅಭ್ಯಾಸ ಆಗ್ಬಿಟ್ಟಿದೆ. ತಿಂಡಿ ಚಾ ಅಂದರೆ ಏನಪ್ಪ ಅಂದರೆ ದೋಸೆ ಮತ್ತು ಟೀ ಕುಡಿಯೋದು ಅಷ್ಟೇ ಅಂತ. ಸೊ
ನೀವು ಬೇಕಾದರೆ ಸರ್ವೆ ಮಾಡಿ ಅಥವಾ ಹೆಂಗಾದ್ರೂ ತಿಳ್ಕೊಳ್ಳೋಕೆ ಟ್ರೈ ಮಾಡಿ. ಇಲ್ಲಿ ನಡೀತಾ ಇರೋದೇ ಹೀಗೆ. ನಾನಂತೂ ಇದ್ರ ಬಗ್ಗೆ ಅನಾಲಿಸಿಸೇ ಮಾಡಿಬಿಟ್ಟಿದ್ದೀನಿ. ನಾನು ತುಂಬ ಕೇಳಿ ತಿಳ್ಕೊಂಡಿದ್ದೀನಿ ಇದನ್ನು. ಸೊ ಎಲ್ಲರ ಮನೇಲೂ ದೋಸೆ ಬೆಲ್ಲ ಪಕ್ಕಾ ಗೈಸ್.
ಎಷ್ಟು ದೊಡ್ಡ ಗುಡುಗು ಗೈಸ್, ಕೇಳಿಸ್ಕೊಂಡ್ರಾ? ಒಳ್ಳೆ ಬಾಂಬ್ ಹಾಕ್ದಂಗಿತ್ತು ಸಡನ್ನಾಗಿ. ಸ್ನಾನ ಆಯಿತು ಗೈಸ್, ಬನ್ನಿ ಇವಾಗ ಪೂಜೆ ಮಾಡ್ಕೊಂಡು ಬರೋಣ. ಆ ದೇವ್ರು ನಮಗೇನು ಕೊಟ್ಟಿದ್ದಾನೋ ಬಿಟ್ಟಿದ್ದಾನೋ ಕರ್ತವ್ಯನ ಪರಿಪಾಲನೆ ಮಾಡಬೇಕು. ಸೊ ಪೂಜೆ ಮಾಡಿ ಕಡಲೆಕಾಯಿ ಬೇಯಿಸಿದ್ದೀನಿ ಅಲ್ಲ, ಸೊ ತೊಗೊಂಡು ಬರೋಣ, ತಿನ್ನೋಣ. ಈಗ ಟೈಮ್ ಎಷ್ಟು ಗೊತ್ತಾ ಗೈಸ್? ಬನ್ನಿ ತೋರಿಸ್ತೀನಿ. 4:15. ಪೂಜೆ ಮಾಡಾಯಿತು ಗೈಸ್, ಬನ್ನಿ ಇವಾಗ ಕಡಲೆಕಾಯಿ ತಿನ್ನೋಣ. ಪ್ರತಿದಿನ ಪೂಜೆ ಮಾಡಬೇಕಾದ್ರೂ ಕಣ್ತುಂಬ ನೀರು ಬರುತ್ತೆ, ಗೊತ್ತಿಲ್ಲ ಯಾವತ್ತಿದು ಸ್ಟಾಪ್ ಆಗತ್ತೆ ಅಂತ. ಬನ್ನಿ ಈಗ ಕಡಲೆಕಾಯಿ ತಿನ್ನೋಣ. ಅಂತೂ ಇಂತೂ ಕಿಚನಿಗೆ ಬಂದೆ. ಮಧ್ಯಾಹ್ನ ಊಟ ಸಹ ಮಾಡಿಲ್ಲ. ಈಗ ಕಡಲೆಕಾಯಿ ತಿನ್ನೋಣ, ಬ್ಯಾಲೆನ್ಸ್ ಆಗಿಬಿಡತ್ತೆ. ಕೆಲಸದವ್ರು ಬಂದು ಪಾತ್ರೆ ಬೆಳಗಿಟ್ಬಿಟ್ಟು ಹೋಗಿದ್ದಾರೆ, ಅದನ್ನು ಜೋಡಿಸ್ಕೋಬೇಕು. ಈಗ ನಾವು ಕಡಲೆಕಾಯಿನ ತಿನ್ನೋಣ. ಕಡಲೆಕಾಯಿನ ಇನ್ನೂ ಸೋರ್ಸು ಸಹ ಇಲ್ಲ, ವಾಟರ್ನ ಅದು ತೆಗಿಬೇಕೀಗ. ಬನ್ನಿ ತೆಗಿತೀನಿ. ಕಡಲೆಕಾಯಿ ರೆಡಿ. ಸೊ ಬನ್ನಿ ಇವಾಗ ತಿನ್ನೋಣ ಪ್ಲೇಟಿಗೆ ಹಾಕ್ಕೊಂಡು. ಅದಕ್ಕೂ ಮುಂಚೆ ಬಟ್ಟೆನ ಒಣಹಾಕೋಣ. ಇವತ್ತು ಮಳೆ ಇತ್ತು ಅಲ್ವಾ ಗೈಸ್, ಹಾಗಾಗಿ ಬಟ್ಟೆನ ನಾನು ಅಲ್ಲಿ ಔಟ್ಸೈಡ್ ಸ್ಪ್ರೆಡ್ ಮಾಡಿರಲಿಲ್ಲ, ಹಾಗೆ ನೀರು ಸೋರ್ಕೊಳ್ಳಿ ಅಂತ ಹಾಕಿದ್ದೆ. ಸೊ ಇವಾಗ ನಮ್ಮನೆ ಅಟ್ಟದ ಮೇಲೆ ಈ ಬಟ್ಟೆನ ಒಣಹಾಕೋಣ. ಇನ್ನೇನು ಮಳೆಗಾಲ ಸ್ಟಾರ್ಟ್ ಆಯಿತು ಅನಿಸುತ್ತೆ. ಆ್ಯಕ್ಚುಲಿ ಹೇಳ್ತಾ ಇದ್ರು ಇದೇನು ಮಳೆಗಾಲ ಅಲ್ವಂತೆ, ಮಳೆಗಾಲ ಇನ್ನೂ ಜೂನ್ಗಂತೆ ಸ್ಟಾರ್ಟ್ ಆಗೋದು, ಮೇ ಜೂನಿಗೆ. ಇವಾಗ ಮೇ ಬಿ ಒಂದು 2 ಡೇಸ್ ಮಳೆ ಇರುತ್ತೆ ಅಂತ ಹೇಳ್ತಾ ಇದ್ರು. ಸೊ ಗೊತ್ತಿಲ್ಲ ಗಾಯ್ಸ್, ಬನ್ನಿ ಹೋಗೋಣ, ಬಟ್ಟೆ ಒಣಾಕ್ಬಿಟ್ಟು ಬರೋಣ. ಸೊ ಕಡಲೆಕಾಯಿ ತಗೊಂಡು ಬಂದೆ, ಇವಾಗ ತಿನ್ನೋಣ.
ಸೊ ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ನಿಮಗೆ? ನಮ್ಮೂರಲ್ಲಿ ಇವತ್ತು ಜೋರು ಮಳೆ ಆಯಿತು, ಗುಡುಗು ಸಿಡಿಲು ಎಲ್ಲ ತುಂಬ ಜೋರಿತ್ತು. ಓ, ಈಗ ನೆನಪಾಗ್ತಾ ಇದೆ, ಫ್ರಿಜ್ನ ಇನ್ನೂ ಆನ್ ಮಾಡಿಲ್ಲ ನಾನು. ಸೊ ಅದನ್ನು ಆನ್ ಮಾಡಿಬಿಡ್ತೀನಿ. ಹಾಂ, ಎಷ್ಟಾಯಿತು ಗೈಸ್? ಮಾರ್ಕೆಟಿಗೆ ಬೇರೆ ಹೋಗಬೇಕು, ಸೋಪಿಲ್ಲ ಗೈಸ್, ತರಬೇಕು. ಆದರೆ ಮನೆಯಿಂದ ಹೊರಗೋಗೋಕ್ಕೆ ಮನ್ಸು ಬರ್ತಾ ಇಲ್ಲ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಹಾಂ, ಕಡಲೆಕಾಯಿ ತಿಂತೀನಿ. ಸೊ ನಿಮಗೆಲ್ಲ ಗೊತ್ತು ಅಲ್ಲ, ನಾನು ಕಡಲೆಕಾಯಿನ ಉಂಡೆ ಸಮೇತ ತಿಂತೀನಿ. ನೀವು ಯಾರಾದರೂ ಆ ರೀತಿ ತಿಂದು ಚೆಕ್ ಮಾಡಿದರೆ ನನಗೆ ಕಮೆಂಟ್ ಮಾಡಿ. ಆ್ಯಕ್ಚುಲಿ ನಾನು ಇದನ್ನು ಪ್ರೀವಿಯಸ್ ಮೇ ಬಿ ಒಂದು 15 ಡೇಸ್ ಬ್ಯಾಕ್ ಅಥವಾ 1 ಮಂತ್ ಬ್ಯಾಕ್ ಇದೇ ರೀತಿ ಹೇಳಿದ್ದೆ, ಕಡಲೆಕಾಯಿ ತಿನ್ನುವಾಗ ಕಡಲೆಕಾಯಿನ ಉಂಡೆನೂ ತಿನ್ಬೋದು, ಹಾಗೆ ಸಿಪ್ಪೆ ಸಮೇತ ತುಂಬ ಚೆನ್ನಾಗಿರತ್ತೆ ಅಂತ. ಸೊ ಟ್ರೈ ಮಾಡಿದ್ರಾ ನೀವು? ಟ್ರೈ ಮಾಡಿಲ್ಲ ಅಂದರೆ ಮಾಡಿ, ಆಮೇಲೆ ನನಗೆ ಕಮೆಂಟ್ ಹಾಕಿ ಆಯಿತಾ. ನೋಡಿ, ಒಂದು ಸೈಡ್ ಸಿಪ್ಪೆನ ತೆಗ್ದಿದ್ದೀನಿ, ಇನ್ನೊಂದು ಸೈಡ್ ಸಿಪ್ಪೆ ಇದೆ. ಸೊ ಇದು ಬಿಡ್ಸೋಕ್ಕೆ ಕಷ್ಟ ಆಗತ್ತೆ. ಅಂಥ ಟೈಮಲ್ಲಿ ಏನು ಮಾಡಿಬಿಡ್ತೀನಿ ಅಂದರೆ ಹಾಗೆ ತಿಂದ್ಬಿಡ್ತೀನಿ, ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಯಾರೆಲ್ಲ ಲೈಕ್ ಮಾಡಿಲ್ಲ ಈಗಲೇ ಲೈಕ್ ಮಾಡಿ. ಲೈಕ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೊಂದು ದಿನ ಶ್ವೇತಾ ಇಷ್ಟ ಆಗ್ತಾಳೆ. ಇದು ಬರ್ತಾ ಇಲ್ಲ, ಹಾಗೆ ತಿನ್ಬಿಟ್ಟೆ. ಎಲ್ಲರೂ ಕೇಳ್ತಾನೆ ಇದ್ದೀರಾ, ಲವ್ ಸ್ಟೋರಿ ಹೇಳಿ, ಮ್ಯಾರೇಜ್ ಸ್ಟೋರಿ ಹೇಳಿ ಅಂತ ಎಲ್ಲ. ಖಂಡಿತವಾಗ್ಲೂ ಅದನ್ನೆಲ್ಲ ಮಾಡ್ತೀನಿ. ಅದೆಲ್ಲ ನಾನು ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗಲಿ, ಅದೆಲ್ಲ ವ್ಲಾಗ್ಸ್ನ ಖಂಡಿತವಾಗ್ಲೂ ಹಾಕ್ತೀನಿ. ಅಲ್ಲಿ ತನಕ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೀವಿದ್ರೆ ನಾನು ಅಲ್ವಾ. ಸೊ ನಾ ಕಡಲೆಕಾಯಿ ತಿಂದ್ಬಿಟ್ಟು ಆದರೆ ಮಾರ್ಕೆಟ್ ಹೋಗಿ ಬರ್ತೀನಿ. ಸೊ ಅಲ್ಲಿ ತನಕ ನೀವು ಕಾಫಿ ಕುಡಿದು ರಿಲ್ಯಾಕ್ಸ್ ಆಗಿ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ಇವತ್ತು ಉಪ್ಪು ಖಾರ ಎಲ್ಲ, ಖಾರ ಹಾಕಿಲ್ಲ, ಉಪ್ಪೆಲ್ಲ ಸರಿಗಿದೆ ಮತ್ತು ಚೆನ್ನಾಗಿ ಬೆಂದಿದೆ. ನನ್ನ ಮಗನಿಗೆ ಉಪ್ಪು ಅಂದರೆ ತುಂಬ ಇಷ್ಟ, ಜಾಸ್ತಿ ಉಪ್ಪಿರಬೇಕು ಅವನಿಗೆ. ಇವತ್ತು ಕರೆಕ್ಟಾಗಿದೆ. I am missing him.
ಅವನಿವತ್ತು ಜಾಲಿ ಏನೋ ಇದೆಯಲ್ಲ, ಜಾಲಿ ಏನೋ ಇದೆ ಗೈಸ್, ಬ್ಯಾಂಗ್ಳೂರಲ್ಲಿ ಇನೋವೇಟಿವ್ ಸಿಟಿನ ರೀನೇಮ್ ಮಾಡಿದಾರಲ್ಲ, ಜಾಲಿ ಡೇಸ್ ಏನೋ ಒಂದಂತೆ, ಅಲ್ಲಿಗೆ ಹೋಗಿದ್ದಾನೆ ಅವ್ರ ದೊಡ್ಡಮ್ಮ ಜೊತೆ, ನಮ್ಮ ಅಕ್ಕ ಜೊತೆ. ನೋಡೋಣ ಅವನೇನು ಹೇಳ್ತಾನೆ ಅಂತ, ನಾಳೆ ವ್ಲಾಗಲ್ಲಿ ಹೇಳ್ತೀನಿ.